ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಹಂಗೇ ರೋಡಲ್ಲಿ ಹೋಗ್ತಾ ಇದ್ದೆ, ಕೆಂಗುಂಟೆ ಸರ್ಕಲ್ ಹತ್ರ ನಾಗರಬಾವಿ, ಅಲ್ಲಿ ಯಾವುದೋ ಒಂದು ಗ್ರಾನೈಟ್ ಅಂಗಡಿ ಕಾಣಿಸ್ತು. ಎಲ್ಲ ಫಿಕ್ಸ್ ರೇಟ್ ಹಾಕಿದ್ರು. ಫಿಕ್ಸ್ ರೇಟು ಇದೇನಿದು, ಎಲ್ಲೂ ನೋಡಲಿಲ್ವಲ್ಲ ಫಿಕ್ಸ್ ರೇಟ್ ಹಾಕಿದಾರಲ್ಲ ಅಂತ ಹಾಗೆ ಒಳಗಡೆ ಹೋದೆ, ಒಂದು ವಿಡಿಯೋ ಮಾಡಿದೆ. ಇದರಿಂದ ನಿಮಗೇನಾದರೂ ಎಲ್ಪ್ ಆಗುತ್ತಾ? ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿಬಿಡಿ.
ನೋಡಿ, ಇದು ಮೆಜೆಸ್ಟಿಕ್ ಬ್ಲಾಕ್, ತುಂಬಾ ಚೆನ್ನಾಗಿದೆ. ರಾಜಸ್ಥಾನ್ ಮೆಟೀರಿಯಲ್, ಹೋಲ್ಸೇಲ್ ರೇಟು. ರಾಜಸ್ಥಾನ್ದು ಕಾಫಿ ಬ್ರೌನ್ ಇದು ನೂರ ಐದು ರೂಪಾಯಿ. ಲಪೋತ್ರ ಆಂಟಿಸ್ಕಿಡ್, ಮೆಟ್ಲುಗಳಿಗೆ, ವರಾಂಡಕ್ಕೆ ಎಲ್ಲ ಗುಡ್ ರೇಟ್, ತುಂಬಾ ಬೆಸ್ಟ್ ಕ್ವಾಲಿಟಿ ಇದೆ. ಇದು ಲೈಟ್ ಕಲರ್ ಮೆಟೀರಿಯಲ್ ಅರವತ್ತೈದು ರೂಪಾಯಿಗಿದೆ. ಬಹಳ ಬೆಸ್ಟ್ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿ ಬರುತ್ತೆ. ಮನೆಗೆ ಹಾಕಿದ್ಮೇಲೆ ತುಂಬಾ ಲಕ್ಷಣವಾಗಿ ಕಾಣುತ್ತೆ. ಇದೆಲ್ಲ ನಿಮಗೆ ಬೇರೆ ಕಡೆ ಬೇರೆಯವರೆಲ್ಲ ನಿಮಗೆ ಎಂಬತ್ತು ಎಂಬತ್ತೈದು ರೂಪಾಯಿಗೆ ಇದ್ ಮಾಡ್ಬಿಡ್ತಾರೆ. ನಮ್ಮಲ್ಲಿ ಹೋಲ್ಸೇಲ್ ರೇಟ್ ಅಲ್ಲಿ ಫಿಕ್ಸ್ ರೇಟ್ ಇರೋದ್ರಿಂದ ಗುಡ್ ರೇಟ್ ಇದೆ. ಇದು ಪ್ಯಾರಡೈಸು ಎಪ್ಪತ್ತು ರೂಪಾಯಿ ಇದೆ, ತುಂಬಾ ಚೆನ್ನಾಗಿದೆ. ಹತ್ತಡಿಗೆ ಹನ್ನೊಂದು ಅಡಿಗೆ ಮೂರು ಕಾಲಡಿ ಹೈಟ್ ಇದೆ. ಲಾಟ್ ದೊಡ್ಡ ಲೋಡ್ ಲಾಟ್ ಇರುತ್ತೆ. ನಿಮಗೆ ಎರಡ್ ಸಾವಿರ ಅಡಿ ಬೇಕಾ, ಮೂರ್ ಸಾವಿರ ಅಡಿ ಬೇಕಾ, ಬೆಸ್ಟ್ ಕ್ವಾಲಿಟಿಲಿ ಬೆಸ್ಟ್ ರೇಟ್ ಅಲ್ಲಿ ನೀವು ಅನ್ಕೊಳಕ್ಕೆ ಇಲ್ಲ, ಅಷ್ಟು ಒಳ್ಳೆ ರೇಟಲ್ಲಿ ನಾವು ಕೊಡ್ತಾ ಇದೀವಿ.
ಇದೇನು ನೀವು ಫಿಕ್ಸ್ ರೇಟ್ ಹಾಕಿದಿರಲ್ಲ, ಇಷ್ಟೇ, ಇದಕ್ಕಿಂತ ಕಮ್ಮಿ ಆಗಲ್ಲ? ಇದೇ ಫಿಕ್ಸ್.
ಇಲ್ಲ, ನಾವು ಈ ಫಿಕ್ಸ್ ರೇಟ್ ಅಲ್ಲಿ ಒಂದು ನಮ್ಮ ಅನುಭವನ ಶೇರ್ ಮಾಡಿದೀವಿ. ಏನ್ ಗೊತ್ತಾ, ಯಾರಿಗೂ ಯಾಮರ್ಸ ಕತೆ ಇರಲ್ಲ ಇಲ್ಲಿ. ಬೆಸ್ಟ್ ರೇಟ್ ಬೇಕು. ಆಮೇಲೆ ಮನೆ ಕಟ್ಟೋರಿಗೆ ಆರ್ಥಿಕ ಸ್ಥಿತಿ ಬಹಳ ನೊಂದಿರ್ತಾರೆ. ಗ್ರಾನೈಟಿಗೆ ಹೋಗ್ಬೇಕಂದ್ರೆ ಭಯ ಇರುತ್ತೆ ಅವ್ರಿಗೆ. ಈ ರೇಟ್ ನೋಡಿದ್ಮೇಲೆ ಕಸ್ಟಮರ್ ನಮಗೆ ಎಷ್ಟೋ ಸರಿ ಹೇಳಿದಾರೆ, ಸರ್ ನಾವು ತಮ್ಮಲ್ಲಿ ಬಂದಿದ್ದಕ್ಕೆ ನಮಗೆ ಒಂದು ಭಯ ಅನ್ನೋದು ಹೋಯ್ತು ಸರ್, ನಾವು ನಾವು ಕೊಂಡ್ಕೋತೀವಿ ಸರ್ ಅಂತ ಕೊಂಡ್ಕೊಂಡು ಹೋಗ್ತಾರೆ. ಅವರು ಖುಷಿಯಾಗಿರ್ತಾರೆ, ನಾವು ಖುಷಿಯಾಗಿರ್ತೀವಿ. ಇಲ್ಲಿ ಇ- ಇನ್ನ ತುಂಬಾ ಇದೆ ಸರ್.
ಇನ್ನು ಯಾವ್ಯಾವ granite ಇದೆ ನಿಮ್ಮ ಹತ್ರ?
ಇಲ್ಲಿ ಹೆಚ್ಚು ಕಮ್ಮಿ ನಮ್ಮಲ್ಲಿ ಒಂದು ಮೂವತ್ ಮೂವತ್ತೈದು ಕಲರ್ ಇದೆ. ಮೂವತ್ತೈದು ಕಲರುನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲದಕ್ಕೂ ಫಿಕ್ಸ್ ರೇಟ್, ಹೋಲ್ಸೇಲ್ ರೇಟ್ ಇರುತ್ತೆ. ನೀವು ನೋಡಿ, ನಿಮಗೆ ಯಾವ್ದು ಲೈಕ್ ಆಗುತ್ತೆ ಬಂದು ಖುದ್ದಾಗೆ ನೋಡ್ಕೊಂಡು ಶಾಪಿಂಗ್ ಮಾಡ್ದಂಗೆ ನಿಮ್ ಕಲೆಕ್ಷನ್ ಮಾಡ್ಕೊಂಡು ನೀವು ತಾವು ತಗೊಳ್ಳಿ. ನಮ್ಮಲ್ಲಿ ಕಿಚನ್ ಸ್ಲ್ಯಾಬ್ ಇದೆ, ಕಿಚನ್ದು ಸಿಂಕು, ಸ್ಲ್ಯಾಬು, ಮತ್ತೆ ಗ್ಯಾಲಾಕ್ಸಿ, ಬ್ಲಾಕ್ ಗ್ಯಾಲಾಕ್ಸಿ ಎಲ್ಲಾನು ಇದೆ. ಎಲ್ಲ ನ್ಯಾಚುರಲ್ ಸ್ಟೋನ್ ಇದೆ. ಅಹ್ ತುಂಬಾ ಚೆನ್ನಾಗಿದೆ ಸರ್.
ಇದ್ಯಾವುದು ಸರ್ ಇದು?
ಇದು ಸಫಾರಿ ಬ್ಲೂ ಅಂತ ಸರ್. ಇದು ಇದು ಸಫಾರಿ ಬ್ಲೂ ಎಂಬತ್ತೆರಡು ರೂಪಾಯಿ, ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ.
ಮನೆ ಫಿನಿಶಿಂಗ್ ಮನೆಗೆ ಲೇಯಿಂಗ್ ಆದ್ಮೇಲೆ ತುಂಬಾ ಚೆನ್ನಾಗಿ ಒಳ್ಳೆ ಫಿನಿಶಿಂಗ್ ಬರುತ್ತೆ.
ಇದು ಪಾಲಿಶ್ ಆಗಿರೋದೇ
ಪಾಲಿಶ್ ಆಗಿರೋದು, ಪಾಲಿಶ್ ಎಲ್ಲ ಆಲ್ರೆಡಿ ಪಾಲಿಶ್ ಬರುತ್ತೆ.
ಅದೇ ಬಿಲ್ಡಿಂಗಿಗೆ ಹಾಕಿದ್ಮೇಲೆ, ಫ್ಲೋರಿಂಗ್ ಮಾಡಿದ್ಮೇಲೆ ಪಾಲಿಶ್ ಮಾಡ್ತಾರೆ.
ಜಸ್ಟ್ ವಾಷಿಂಗ್ ಅಷ್ಟೇ. ಹಾಕಿದ್ಮೇಲೆ ಜಸ್ಟ್ ಬರೀ ಇಲ್ಲ ತೊಳ್ಕೊಂಡು ಬರೀ ವಾಶ್ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ಪಾಲಿಶ್ ಗೀಲಿಶು ಆತರ ಏನು ಕಾನ್ಸೆಪ್ಟ್ ಇರಲ್ಲ ಇದರಲ್ಲಿ. ಗ್ರಾನೈಟ್ ಅಲ್ಲಿ ಎಲ್ಲ ಫ್ಯಾಕ್ಟ್ರಿನಲ್ಲೇ ರೆಡಿಯಾಗಿ ಬರ್ತವೆ. Chamarajanagar block thirty M M kitchen ಬರುತ್ತೆ. ಇದಕ್ಕೆ ಇದರಲ್ಲಿ ಇನ್ನೊಂದು ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀನಿ ಅಂದ್ರೆ, ಅಂಗಡಿಯವರು ಕೂಡ ಬಂದು ತಗೊಂಡೋಗಿ ಅವ್ರ ಕೆಲಸ ಮಾಡ್ಕೋಬಹುದು. ಯಾಕಂದ್ರೆ ಇದು ನಂದೇ ಫ್ಯಾಕ್ಟ್ರಿ ಪ್ರೊಡಕ್ಷನ್. ಅಂಗಡಿಯವ್ರು ಬಂದ್ರು ಅಂಗಡಿಯವರಿಗೂ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀನಿ. ಬೆಸ್ಟ್ ರೇಟ್ ಅಲ್ಲಿ ಇದೆ, ಗುಡ್ ಕ್ವಾಲಿಟಿ ಇದೆ. ಚಾಮರಾಜನಗರ ಬ್ಲಾಕ್ ಇದು.
ಈ ಗ್ರಾನೈಟ್ ಬಿಟ್ಟು ಬೇರೆ ಇದೇನು ಸರ್ ಇವೆಲ್ಲ?
ಇದೆಲ್ಲ ಸಿಂಕು ಸ್ಲ್ಯಾಬು.
ಇದು ಶ್ರೀ ಹಾಂ ಏನು ರೇಟ್ ಅದು?
ಇದು sink sir, kitchen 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 sink. ಇದು ಬ್ಲಾಕ್ ಬಂದ್ಬಿಟ್ಟು ಐದ್ ಸಾವಿರದ ಆರ್ನೂರು ರೂಪಾಯಿ ಆಗತ್ತೆ. ಗ್ರೀನ್ ಬಂದ್ಬಿಟ್ಟು ಐದ್ ಸಾವಿರದ ಇನ್ನೂರು ರೂಪಾಯಿ ಆಗತ್ತೆ. ಗ್ರೀನ್ ಗ್ರೀನ್ ಬೇರೆ ಬೇರೆ ರೇಟ್ ಇದೆ, ಬ್ಲಾಕ್ ಬೇರೆ ರೇಟ್ ಇದೆ. ಸಾಲಿಡ್ ಸಿಂಕು. ಮತ್ತೆ ಇದರಲ್ಲಿ ಜಾಯಿಂಟ್ ಸಿಂಕು ಸಿಗತ್ತೆ. ಜಾಯಿಂಟ್ ಸಿಂಕು ನಿಮಗೆ ಮೂರ್ ಸಾವಿರ ರೂಪಾಯಿಗೆಲ್ಲ ಸಿಗತ್ತೆ, ಟೂ ಬೈ ಟೂ. ಆಮೇಲೆ ಇನ್ನು ಇನ್ನು ಚಿಕ್ಕದ್ ಬೇಕಂದ್ರೆ ನಿಮ್ಗೆ ಯಾವ ರೇಟಿಗೆ ಬೇಕಂದ್ರೆ, ಅಂದ್ರೆ ಯಾವ ಸೈಜ್ ಕೊಡ್ತೀರಾ ಆ ಸೈಜಿಗೆ ರೇಟ್ ಹೇಳ್ಕೊಡ್ತೀವಿ.
ಇದು ಏನೆಲ್ಲ ಯಾವ್ದು ಇದು?
ಇದು ಇದು ಬ್ಲಾಕ್ ಸರ್. ಇಲ್ಲಿ ಗ್ರೀನ್ ಇದೆ, ಬನ್ನಿ ಸರ್. ಇದು ಹಾಸನ್ ಗ್ರೀನ್ ಸರ್. ಇದು ಇದು ಹಾಸನ್ ಗ್ರೀನ್.
ಇದು ಹಾಸನ್. ಹಾಂ,
ಇದು ಕಿಚನ್ ಸ್ಲ್ಯಾಬ್ನೆ. ಇದು ತರ್ಟಿ ಎಂ ಎಂ. ಇದನ್ನು ಹೋಲ್ಸೇಲ್ ರೇಟ್ ಕೊಡ್ತೀವಿ.
ಏನು ರೇಟ್ ಸರ್ ಅದು?
ಇದು ನಿಮಗೆ ನೂರ ಅರವತ್ತು ರೂಪಾಯಿ ಹೋಲ್ಸೇಲ್ ರೇಟ್ ಇದೆ. ಬ್ಲಾಕ್ ಇನ್ನೂರು ರೂಪಾಯಿ ಇದೆ. ಆ ಹೋಲ್ಸೇಲ್ ರೇಟಾಗೆ ನಾವು ಅಂಗಡಿ ಅಂಗಡಿಯವರಿಗೆಲ್ಲ ಕೊಡ್ತಾ ಇದೀವಿ, ಮತ್ತೆ ನಮ್ಮ ರಿಟೇಲರ್ಗೂ ಕೊಡ್ತಾ ಇದೀವಿ.
ನೂರೈವತ್ತು ಇನ್ನೂರು ಅಂದ್ರೆ ಯಾವ ಥರ ಅದು? ಫುಲ್ ಪೀಸಾ?
ಅಲ್ಲ ಅಲ್ಲ, square feet, ಒಂದ್ ಸ್ಕ್ವೇರ್ ಒಂದ್ ಸ್ಕ್ವೇರ್ ಫೀಟ್ ನೂರ ಅರವತ್ತು ರೂಪಾಯಿ ತರ್ಟಿ ಎಂ ಎಂ ಇದೆ ಸರ್ ಇದು.
ಸ್ಕ್ವೇರ್ ಸ್ಕ್ವೇರ್ ಇದು ಅಲ್ಲಿ ಎಲ್ಲ ಅದೇ, ಇದೆಲ್ಲ ಅದೇ.
ಈ ಅದೆಲ್ಲ ಸಿಂಕು ಸ್ಲ್ಯಾಬ್ ಸರ್. ನೀವು ಏನೇನ್ ಸೈಜ್ ಹೇಳ್ತೀರಾ ಆ ಸೈಜಿನ ಸೈಜಿಗೆ ತಕ್ಕನ ಪೀಸ್ನ ಕೊಡ್ತೀವಿ ಸರ್.
ಹ್ಞೂ ಹಾಂ ಹಾಂ ನೀವು ಎಷ್ಟು ಅಡಿ ಕೇಳ್ತೀರಾ ಆ ಆ ಥರ
ಹಾ, ನೀವು ಯಾವ ತರ ನಿಮ್ ಕಿಚನ್ ಯಾವ ತರ ಇರುತ್ತೆ ಆ ಕಿಚನ್ ತಕ್ಕನಾಗೆ ನೀವು ಮೆಜರ್ಮೆಂಟ್ ಕೊಟ್ಟಾಗ ನಾವು ಮಾಡ್ಕೊಂಡ್ ಕೊಡ್ತೀವಿ ಸರ್. ಇದು ತುಮಕೂರು ಪರ್ಪರೆ, ಇಲ್ಲೇ ನಾ ನಮ್ಮ ಸ್ನೇಹಿತರದ ಫ್ಯಾಕ್ಟ್ರಿ. ಅದನ್ನು ಕೂಡ ನಾನು ಮೊನಪಲಿ ಮಾಡ್ಕೊಂಡು ಹೋಲ್ಸೇಲ್ ರೇಟ್ ಅಲ್ಲಿ ಹೋಲ್ಸೇಲ್ ರೇಟಿಗೆ ಸಿಗೋ ತರ ನಾನು ಕೊಡ್ತಾ ಇದ್ದೀನಿ ಸರ್. ಇದು ತುಂಬಾ ಒಳ್ಳೆ ಗುಡ್ ಕ್ವಾಲಿಟಿ ಇದೆ, ಒಳ್ಳೆ ಥಿಕ್ನೆಸ್ ಇದೆ. ನಿಯರೆಸ್ಟ್ ಬೈ ತುಮಕೂರು ಪ್ರೊಡಕ್ಷನ್ ಆದ್ರಿಂದ ಕೆಲವು ಕಸ್ಟಮರು ಕಮರ್ಷಿಯಲ್ ಆಗಿ ಲೋಡ್ ಲೋಡ್ ತಗೋತಾರೆ. ಅವರಿಗೆ ಇದಕ್ಕೆ ಇದರಲ್ಲೂ ಕನ್ಸ್ಟ್ರಕ್ಷನ್ ಮಾಡಿ ಡೆಲಿವರಿ ರೇಟ್ ಕೂಡ ನಾನು ಸಪರೇಟ್ ಮಾಡ್ಕೊಡ್ತೀನಿ ಸರ್. ಯಾಕಂತಂದ್ರೆ ಲಾಟ್ ಲಾಟ್ ಒಂದೊಂದು ಲಾರಿ ಲಾರಿ ತುಂಬ್ಕೋತಾರೆ. ಆತ ಇದು ಹೋಲ್ಸೇಲ್ ರೇಟ್ ಇದೆ. ಇದ್ರಲ್ಲೂ ಲೋಡ್ ಅನ್ಲೋಡ್ ಖರ್ಚು ಇದೆಯಲ್ಲ ಅದೆಲ್ಲ ಉಳಿಸ್ಬಿಟ್ಟು ಡೈರೆಕ್ಟ್ ಆಗಿ ಲಾರಿ ಲಾರಿನೇ ಬಿಡಿಸಿ ಕೊಡ್ತೀನಿ ಸರ್.
ಲೋಡಿಂಗು ಮತ್ತು ಅನ್ಲೋಡಿಂಗ್ ಎಲ್ಲ ಸಪ್ರೇಟ್ ಚಾರ್ಜ್ ಹಾಕಿ, ಮತ್ತು ಜಿ ಎಸ್ ಟಿ ಸಪ್ರೇಟ್ ಇದೆ.
Separate charge sir, G S T separate sir.
ಇದು ಬರೀ ಸ್ಕ್ವೇರ್ ಫೀಟಲ್ಲಿ ಅಷ್ಟೇ ಎಪ್ಪತ್ತೈದು.
ಒಂದ್ ಸ್ಕ್ವೇರ್ ಫೀಟ್ ರೇಟ್ ಇದೇ ಇರುತ್ತೆ. ಹಾ, ಮತ್ತೆ ಅದರ್ಸ್ ಖರ್ಚೆಲ್ಲ ಎಕ್ಸ್ಟ್ರಾ ಇರುತ್ತೆ ಸರ್. ಅದು ಎಲ್ಲ ಕಡೆ ಕಾಮನ್ ಆಗಿರುತ್ತೆ
ಜಿ ಎಸ್ ಟಿ ಅಂದರೆ ಎಷ್ಟಾಗುತ್ತೆ ಸರ್ ಅಂದಾಜು?
G S T government eighteen percent ಇದೆ sir, ಏಯ್ಟೀನ್ ಪರ್ಸೆಂಟ್ ಇದೆ ಸರ್.
eighteen percent ಇದೆ. ಈಗ ಒಂದು ಹತ್ತು ಸಾವಿರ ರೂಪಾಯಿಗೆ ಗ್ರಾನೈಟ್ ತೊಗೊಂಡ್ರೆ ಎಷ್ಟಾಗುತ್ತೆ?
ಹತ್ತು ಸಾವಿರ ರೂಪಾಯಿಗೆ ಗ್ರಾನೈಟ್ ತಗೊಂಡ್ರೆ ಸಾವಿರದ ಎಂಟುನೂರು ರೂಪಾಯಿ ಜಿ ಎಸ್ ಟಿ ಆಗುತ್ತೆ ಸರ್.
ಎಕ್ಸ್ಟ್ರಾ ಬರುತ್ತೆ ಜಿ ಎಸ್.
ಹಾ, ಜಿ ಎಸ್ ಟಿ ಆಗುತ್ತೆ ಸರ್.
ಲೋಡು ಅನ್ಲೋಡಿಂಗ್
ಅದು ಎಕ್ಸ್ಟ್ರಾ ಚಾರ್ಜ್, ಲೋಡಿಂಗ್ ಅನ್ಲೋಡಿಂಗು ಮತ್ತೆ ಟ್ರಾನ್ಸ್ಪೋರ್ಟ್. ನಿಮ್ಗೆ ಎಷ್ಟಡಿ ಬೇಕು ಅನ್ನೋದ್ರ ಮೇಲೆ ಗಾಡಿ ನಾವೇ ಅರೇಂಜ್ ಮಾಡ್ಕೊಡ್ತೀವಿ. ಗಾಡಿ ಬಾಡಿಗೆನ ಮಾತಾಡ್ಸ್ಕೊಡ್ತೀವಿ. ಆ ಬಾಡಿಗೆ ಮಾತಾ ಎದುರುಗಡೆನೆ ಮಾತಾಡ್ಸ್ಕೊಡ್ತೀವಿ.
ಅದು ನೀವೇ ಮಾತಾಡ್ಕೋಬೋದು, ಇಲ್ಲ ನೀವು ಇಲ್ಲಾಂದ್ರೆ ನೀವೇ ಕರ್ಕೊಂಬಂದು ತಗೊಂಡು ಹೋಗ್ಬೋದು.
ಆ ಅವ್ರು ತಾವು ಬಂದ್ ನಿಮ್ದೇ ಗಾಡಿ ಇದ್ರೆ ಬಂದ್ ಕರ್ಕೊಂಡೋಗ್ ತಗೊಂಡೋಗ್ಬೋದು. ಅದೆಲ್ಲ ಸ್ವಲ್ಪ ಗ್ರಾನೈಟ್ ಕಲ್ಲು ವಜೆ ಜಾಸ್ತಿ ಇರ್ತೈತೆ, ಗಾಡಿಗಳು ಬಿಗಿ ಇರಲ್ಲ. ಇದಕ್ಕಾಗಿ ಕೆಲವು ಗಾಡಿಗಳು ಇರ್ತವೆ, ಬಿಗಿಯ ಗಾಡಿ ಹಗ್ಗ ಸೇಫ್ಟಿ
ಅದೇ ಸೇಫ್ಟಿಗೋಸ್ಕರ ನೀವೇ ಅರೇಂಜ್ ಮಾಡಿದ್ರೆ ಅವರು ಕರೆಕ್ಟಾಗಿ.
ಮಾಡಿದ್ರೆ ಇಲ್ಲಿ ಲೋಕಲ್ ಆಗಿ ಕಲ್ಲು ಹೊಡೆಯೋ ಗಾಡಿಗಳೇ ಇದಾವೆ.
ಹ್ಞೂ
ಹಗ್ಗ ಎಲ್ಲ ನೀಟಾಗಿ ಇಟ್ಟಿರ್ತಾರೆ, ಆ ಸೇಫ್ ಆಗಿ ತಂದು ಇಳಿಸ್ಬಿಟ್ಟು ಬರ್ತಾರೆ. ಸೊ ನಮ್ದು ಶ್ರೀ ಗ್ರಾನೈಟ್ ಅಂತ, ನಾವು ಹೋಲ್ಸೇಲ್ ರೇಟ್ ಅಲ್ಲಿ ನಿಮ್ಗೆ ಒಳ್ಳೆ ರೇಟ್ ಅಲ್ಲಿ ಫಿಕ್ಸ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ. ಇಲ್ಲಿ ಯಾರದೇ ಕಮಿಷನು ಅಥವಾ ಬ್ರೋಕರೇಜು ಏನೂ ಇರಲ್ಲ, ಡೈರೆಕ್ಟ್ ಆಗಿ ತಾವುಗಳು ಬಂದು ಪರ್ಚೇಸ್ ಮಾಡ್ಬೋದು. ಆಮೇಲೆ ಗ್ರಾನೈಟ್ ಪರ್ಚೇಸ್ ಮಾಡೋ ಅಂಥವ್ರು, ಬಿಲ್ಡಿಂಗ್ ಕಟ್ಟೋರು ಲಾಸ್ಟ್ ಸ್ಟೇಜ್ ಅಲ್ಲಿ ಆರ್ಥಿಕ ಸ್ಥಿತಿ ಸ್ವಲ್ಪ ಕಮ್ಮಿ ಇರುತ್ತೆ. ಅವರಿಗೆ ಗ್ರಾನೈಟ್ಗೆ ಹೋಗ್ಬೇಕು ಅಂತ ಮನ್ಸಿರುತ್ತೆ, ಏನ್ ರೇಟ್ ಆಗುತ್ತೋ ಎಷ್ಟೇ ಆಗುತ್ತೋ ಅನ್ನೋ ಭಯ ಇರುತ್ತೆ. ಆದ್ರೆ ನಮ್ಮ ಅಂಗಡಿನಲ್ಲಿ ಆ ಭಯ ಬೇಡ, ನಿಮಗೆ ರೇಟ್ ಇಲ್ಲೆಲ್ಲೇ ಡಿಸ್ಪ್ಲೇ ಇರುತ್ತೆ. ನೀವು ಇದು ಇದು ಹನಿ ಬ್ಲೂ ಅಂತ ಸರ್.
ಏನಂತ ಕರೀತಾರೆ ಸರ್ ಇದು ಗ್ರಾನೈಟ್? ಯಾವ ಗ್ರಾನೈಟ್? ಹಾಂ ಹಾಂ ಹಾಂ
ಇದು ಹನಿ ಬ್ಲೂ ಎಂಬತ್ತು ರೂಪಾಯಿ ರೇಟು. ಮತ್ತೆ ಇದಕ್ಕೆ ಎಕ್ಸ್ಟ್ರಾ ಖರ್ಚು ಇರುತ್ತೆ. ಏನಿರುತ್ತೆ ಅಂತಂದ್ರೆ loading unloading transport G S T ಇರುತ್ತೆ ಸರ್, ಅದು ಎಕ್ಸ್ಟ್ರಾ ಇರುತ್ತೆ. ಇಲ್ಲಿ ಇಲ್ಲಿ ರೇಟು ಎಂಬತ್ತು ರೂಪಾಯಿ, ನಿಮಗೆ ಗುಡ್ ರೇಟ್ ಇರುತ್ತೆ.
Square feet.
Square feet ಒಂದ್ ಸ್ಕ್ವೇರ್ ಫೀಟ್ ಎಂಬತ್ತು ರೂಪಾಯಿ ಇರುತ್ತೆ. ತುಂಬಾ ಚೆನ್ನಾಗಿ ನಿಮಗೆ ಎಲ್ಲಿ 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 ಹೋದ್ರೂ ನಿಮಗೆ ಮೋಸ ಆಗಿರಲ್ಲ, ನಿಮಗೆ ಒಳ್ಳೆ ಬೆಲೆಯಲ್ಲಿ ಸಿಗುತ್ತೆ. ಈ ತರ ಇದೊಂದೇ ಅಲ್ಲ, ನಮ್ಮಲ್ಲಿ ಐವತ್ತು ರೂಪಾಯಿಂದನೂ ಶುರು ಆಗುತ್ತೆ. ಐವತ್ತು ರೂಪಾಯಿಂದ ಶುರುವಾಗಿದ್ದು ನಮ್ಮ ಅಂಗಡಿನಲ್ಲಿ ನೂರು ನೂರ ಹತ್ತು ರೂಪಾಯಿವರೆಗೂ ಇಟ್ಟಿದೀವಿ. ಮದುರೆದು ಲೈ light colour gold gold material light colour ನೂರ ಆರು ರೂಪಾಯಿ ಇದೆ, ಹೋಲ್ಸೇಲ್ ರೇಟ್ ಇದೆ. ನಿಮಗೆ ಮನೆ ಫಿನಿಶಿಂಗ್ ಲೈಟ್ ಬೆಳಕು ಬೇಕು ಅಂತಂದ್ರೆ ಇದರಲ್ಲಿ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ.
ಸರ್ ನಮಸ್ಕಾರ, ನಮ್ಮ ಹೆಸರು ನಾಗರಾಜು, ನಮ್ಮ ಅಂಗಡಿ ಹೆಸರು ಶ್ರೀ ಗ್ರಾನೈಟು. ಅಡ್ರೆಸ್ ಬಂದು ನಾಗರಬಾವಿ ಅಂಬೇಡ್ಕರ್ ಕಾಲೇಜ್ ಹತ್ರ, ಕೆಂಗುಂಟೆ ಸರ್ಕಲ್ಲು, ಸರ್ಕಲ್ ಕಾರ್ನರ್ ಅಂಗಡಿ. ಜಾಸ್ತಿ ಏನು ಕನ್ಫ್ಯೂಸ್ ಆಗಂಗಿಲ್ಲ, ರಿಂಗ್ ರೋಡಿಗೆ ಜಾಯಿಂಟ್ ಆಗಿದೆ, ಕಾರ್ನರ್ ಅಂಗಡಿ, ಸ ಕೆಂಗುಂಟೆ ಸರ್ಕಲ್ಲು.